ಹಾಯ್ ಫ್ರೆಂಡ್ಸ್, ನೋಡಿ ಮತ್ತೆ ನೆಕ್ಸ್ಟ್ ಇದು ಬೆಳೆದಿರೋಂಥ ಚಾಯ್ಸ್ ಬೆಳೆ ಹೆಂಗೈತೆ. ನೋಡಿ ಕಳೆ ತೆಗಿತಾ ಇದ್ದಾರೆ ಅಲ್ಲಿ. ಬನ್ನಿ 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 ಬನ್ನಿ, ಜೈನಾಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಬೆಳೆ ಬೆಳೀತಾರೆ ಅಂತ. ಇದು ನೋಡಿ ಹೂಕೋಸು. ಹೂಕೋಸು ಬೆಳೆ. ಇದು ಹೆಂಗೆ ಬೆಳೆದವ್ರು ನೋಡಿ, ಯಾವ ಥರ ಬೆಳೆದವು. ಬನ್ನಿ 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 ಬನ್ನಿ, ಜಾಯ್ನಾಗಿ ಬನ್ನಿ. ಒಂದು 10-15 ನಿಮಿಷ ಇರ್ತೀನಿ ಅಷ್ಟೇ. ಜಾಯ್ನ್ ಆಗ್ತಾಯಿರಿ. ಹೇಗಿದೆ ನೋಡಿ, ಬೆಳೀರ್ರಿ ರೈತರು. ನಮ್ಮ ರೈತರುಗಳು ಹೆಂಗೆ ಹಾಳಾಗ್ತಾರೆ ಅಂದರೆ ಜನಗಳು ಕೇಳಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಪ್ಪ? ಬನ್ನಿ ಬನ್ನಿ ಬನ್ನಿ, ಇನ್ನೊಂದು ಫಾರ್ಮ್ ತೋರಿಸ್ತೀನಿ ನಿಮಗೆ, ಹೊಸ ಫಾರ್ಮ್. ಕೋಸು, ಎಲೆ ಕೋಸು ಇದು. ಎಷ್ಟು ಎಕರೆ ಇದೆ ನೋಡ್ರಿ ಇದು. ನೋಡಿ ಎಷ್ಟು ಎಕರೆಲ್ಲಿ ಹಾಕಿದ್ದಾರೆ ಇದನ್ನು. ಇದು ನೆಕ್ಸ್ಟ್ ಫಾರ್ಮ್ ಇದು. ಮತ್ತು ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಸೊಪ್ಪು ತೋರಿಸ್ತೀನಿ. ಅಲ್ಲಿ ಹೆಂಗೆ ಬೆಳೆದು ಮಲ್ಕೊಬಿಟ್ಟದೆ. ಅದು ರೈತರಿಗೆ ಒಲಿತಾ ಇರೋ ಲಕ್ಷ್ಮಿ ಅಂದರೆ. ಹೊಲಿದ್ರೆ ಲಕ್ಷ್ಮಿ. ಒಂದೊಂದು ಸಲ ರೈತ ಕೋಟ್ಯಾಧಿಪತಿ ಆಗ್ತಾನೆ, ಒಂದೊಂದು ಸಲ ಒಲಿನಿಲ್ಲ ಅಂದರೆ ರೈತ ಭಿಕ್ಷಾಧಿಪತಿನೂ ಆಗ್ತಾನೆ. ಆದರೆ ಯಾವ ಸಮ್ಮರಲ್ಲಿ ಬೆಳಿಬೇಕು, ಯಾವ ಥರ ಬೆಳಿಬೇಕು ಅನ್ನೋದೊಂದು ತಲೆಯಲ್ಲಿದ್ದರೆ ಅವ್ನು ನಿಜವಾದ ರೈತ ಅವನು. ಹಾಂ ನೋಡಿ ಹೆಂಗಿದೆ ಅಂತ ಇವಾಗ. ಹಾಯ್ ಫ್ರೆಂಡ್ಸ್, ಎಲ್ಲ ಏನು ಮಾಡ್ತಾಯಿದ್ದೀರಾ ನೋಡಿ. ಹಂಗೆ ಇಷ್ಟು ಇದು ಇಲ್ಲಿ ಒಂದು 10 ಎಕರೆ ಫ್ಲಾಟ್ ಇದೆ ನೋಡಿ. 10 ಎಕರೆಯಲ್ಲಿ ಬೆಳೆದವ್ರು ಇವರು. 10 ಎಕರೆ ಬರೀ ಎಲೆ ಕೋಸಿ ಹಾಕವ್ರು ಇವರು.
ಯಾವುದೇ ಅಲ್ಲಿ ರೈತರು ಕಲ್ತ್ಕೋಬೇಕು. ನಮ್ಮ ರೈತರು ಸುಮ್ಮನೆ ಜನ ಹಾಳಾಗ್ತವ್ರೆ. ಏನು ವ್ಯವಸಾಯ ಮನೆ ಮಂದಿ ಎಲ್ಲ ಸಾಯ ಸಾಯ ಅಂತ ತಲೆ ಕೆಡ್ಸ್ಕೊಬಾರ್ದು. ಒಂದು ಟೈಮ್ ಹೋಗುತ್ತೆ, ಒಂದೊಂದು ಟೈಮ್ ಬರುತ್ತೆ. ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಾರ್ದು, ಬಿಟ್ಬಿಡ್ಬೇಕು. ಬಿಟ್ಟು ಬೆಳೆಯೋದು ಏನಿದೆ ಅದನ್ನು ಅದ್ರ ಕಡೆಗೆ ತಲೆ ಹರಿಸ್ಕೊಂಡ್ರೆ ನಿಮಗೆ ನೆಮ್ಮದಿಯಾಗಿರ್ಬೋದು. ಮತ್ತು ಯಾರ್ಯಾರು ಲೈವಲ್ಲಿದ್ದೀರಾ ಒಂದೊಂದು ಲೈಕ್ ಕೊಡಿ. ಯಾರ್ಯಾರು ಏನು ಮಾಡ್ತಾಯಿದ್ದೀರಾ ನೋಡಿ. ಆ ಕಡೆ ಅಲ್ಲಿ ತೋರಿಸ್ತೀನಿ. ಇಲ್ಲಿ ಟೋಟಲು 20 ಎಕರೆ ಫ್ಲಾಟ್ ಇದೆ. ಇದು 20 ಎಕರೆ ಮ್ಯಾಲಿದೆ. ಇದೊಂದು ಫಾರ್ಮ್ ಇದು. ಇಲ್ಲೊಂದು 10ರಿಂದ 15 ನಿಮಿಷ ಇರ್ತೀನಿ, ಒಂದು ಅರ್ಧ ಗಂಟೆ ಇರ್ತೀನಿ ಅಂದ್ಕೊಳ್ಳಿ, ತೋರಿಸ್ತೀನಿ ಯಾವ ಥರ ನೀಟಾಗಿ ಬೆಳೀತಾರೆ ನೋಡಿ. ಅದಕ್ಕೆ ಲಕ್ಷ್ಮಿ ಒಲ್ದು ಬರೋದು ಅಂದರೆ ಇಂಥ ಇದಕ್ಕೆ ಲಕ್ಷ್ಮಿ ಒಲ್ದು ಬರೋದು ನೋಡಿ. ಬದುಗಳು ನೋಡಿ, ಯಾವ್ದಾರು ಕಳೆ ಇದೆಯಾ ನೋಡಿ. ಲಕ್ಷ್ಮಿ ಹೆಂಗೆ ತಾಂಡವ ಆಡ್ತಾಳೆ ಅಂತ. ಹಿಂಗೆ ಬಂದರೆ ಒಂದು ಲಕ್ಕು ಚೇಂಜು. ಯಾವುದೇ ರೈತ ಯಾವನೇನು ಕಮ್ಮಿ ಏನಿಲ್ಲ. ರೈತರಿಗೆ ಹೆಣ್ಣು ಕೊಡಲ್ಲ ಹೆಣ್ಣು ಕೊಡಲ್ಲ ಅಂತಾರೆ. ಅವ್ನು ಬೆಳೆದ್ಬಿಟ್ಟು ಬೆಳೆ ಅದೇ ರೇಟ್ ಸಿಗಲ್ಲ ಅಂತ ಒಂದು ಇರ್ಬೋದು, ರೇಟ್ ಸಿಕ್ಕೇ ಸಿಗುತ್ತೆ. ಅದನ್ನು ನೋಡ್ಕೊಂಡು ಎಲ್ಲಿ ಬಿಡಬೇಕು, ಯಾವ ಮಾರ್ಕೆಟಲ್ಲಿ ಹಾಕಬೇಕು, ಆ ಮಾರ್ಕೆಟ್ ತಕ್ಕನಂಗೆ ಬಿಡಬೇಕು. ಸುಮ್ಮನೆ ನಾವು ಏನೋ ಯಾರೋ ಬೆಳೆದವ್ರೆ ಅಂದ್ಬಿಟ್ಟು ಎಲ್ಲರೂ ಬೆಳೆದಿದ್ನೇ ಬೆಳೆಯೋದಲ್ಲ. ಈಗ ನೋಡಿ, ಟೊಮೊಟೊ ರೇಟು ಇದ್ದಕ್ಕಿದ್ದಂಗೆ ರೇಟ್ ಜಾಸ್ತಿ ಆಗೋಯ್ತು. ಈಗ ಯಾರು ಟೊಮೊಟೊ ರೇಟ್ ಜಾಸ್ತಿ ಆಗುತ್ತೆ ಅಂತ ಬೆಳೀತಿದ್ರಾ? ಬೆಳೀತಿರ್ಲಿಲ್ಲ ಯಾರೂ. ಇವಾಗ ಟೊಮೊಟೊ ರೇಟ್ ಜಾಸ್ತಿ ಆಯಿತು. ಇಮಿಡಿಯೇಟ್ಲಿ ಏನು ಮಾಡ್ತಾರೆ, ಟೊಮೊಟೊ ರೇಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಈಗ ಎಲ್ಲರೂ ನಾನು ನಡೋಣ ನೀನು ನಡೋಣ ಹಾಕ್ರಲ್ಲ ಅಂತೀರ. ಟೊಮೊಟೊ ರೇಟು ಜಾಸ್ತಿ ಆದಾಗ ಟೊಮೊಟೊ ರೇಟ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಎಲ್ಲ ನಾಟಿ ಹಾಕ್ತೀರ. ಅದು ಒಟ್ಟೊಟ್ಟಿಗೆ ಬೆಳೆ ಬಂದಾಗ ಏನಾಯ್ತದೆ ಹೇಳಿ? ಕಮ್ಮಿ ಆಗೋಯ್ತದೆ ರೇಟು. ಹಾಗೆ ಯಾವುದು ಯಾವ್ಯಾವ ಟೈಮ್ ಬರುತ್ತೆ ಆ ಟೈಮ್ ತಕ್ಕನಾಗಿ ಬೆಳೆದ್ರೆ ರೈತರಿಗೆ ಒಳ್ಳೆ ಬೆಲೆ. ಯಾರು ಇದ್ದರೆ ಸುತ್ತಮುತ್ತ ಬೆಳೀರಿ. ನೋಡಿ, ಇದು ಹೂಕೋಸು ಹೆಂಗೆ ಬೆಳೆದವ್ರೆ, ಹಾಂ, ಎಷ್ಟು ಎಕರೆಲ್ಲಿದೆ ನೋಡಿ. ಅಲ್ಲಿವರೆಗೂ ಅಲ್ಲಿವರೆಗೂ ಕಾಣಿಸ್ತಾ ಇದೆ ನೋಡಿ. ಸ್ವಚ್ಛತೆಯಾಗಿ ಬೆಳೀತಿರೋದು. ಇವರು ಹಂಗೆ ಮೇಂಟೈನ್ ಮಾಡೋರೆ. ಅಲ್ಲೊಂದು ತೋರಿಸುತ್ತಲ್ಲ, ಹಂಗೆ ಮೇಂಟೈನ್ ಮಾಡೋರು ಇದನ್ನು. ಯಾರಾದರೂ ತಲೆ ಕೆಡ್ಸ್ಕೋಬೇಕು. ತಲೆ ಕೆಡಿಸ್ಕೊಂಡು ಅದಕ್ಕೆ ಇಂಟ್ರೆಸ್ಟ್ ಇದ್ದರೆ ಒಬ್ಬ ರೈತ ಅವನು ಹೆಂಗೆ ಬೇಕಾದ್ರೂ ಬೆಳೆದು ಯಾವ ಬೆಲೆ ಇದೆ ಕೋಸು, ಯಾವ ಬೆಲೆ ಇದೆ. ಇವಾಗ ಎಷ್ಟಿದೆ ಬ್ರದರ್ ಕೋಸು? ಇವಾಗ ಕೋಸು ಮಾರ್ಕೆಟಲ್ಲಿ 30 ರೂಪಾಯಿ, ಅದು 18, 20, 30 ರೂಪಾಯಿ ಇದೆ. ಈ ಥರ ಬೆಳೆದ್ರೆ ಮಾರ್ಕೆಟಿಗೆ ಕೊಟ್ಟರೆ ಎಷ್ಟು ಬೆಲೆ ಬರುತ್ತೆ ಹೇಳಿ ಬ್ರದರ್? GMR world ಹಾಂ, ಕೋಸು ನೋಡಿ ಒಬ್ಬರು ಹೆಂಗೆ ಬೆಳೆದವ್ರೆ ಅಂತ. ಟೋಟಲ್ 10 ಎಕರೆಲ್ಲಿ ಒಬ್ಬರೇ ಬೆಳೆದವ್ರು ನೋಡಿ. ಎಲ್ಲಿಂದ ಅಲ್ಲಿವರೆಗೆ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಬೆಳೆದವ್ರು ನೋಡಿ, ಒಬ್ಬರೇ ಅವರು ಬೆಳೆದಿರೋದು ಇದು. ಈ ಥರ ಮಾಡಬೇಕು. ಮಾಡಿದ್ರೆ ಒಂದು ಹೋಗುತ್ತೆ, ಒಂದು ಬರುತ್ತೆ. ತಲೆ ಕೆಡ್ಸ್ಕೊಬಾರ್ದು ರೈತರು. ಯಾವುದಕ್ಕೂ ತಲೆ ಕೆಡಿಸ್ಕೊಂಡು ಅಯ್ಯೋ ಆಗುತ್ತೋ ಇಲ್ವೋ ಅಂತ ಹಿಂದೇಟು ಹಾಕ್ತಾರಲ್ಲ ನೋಡಿ, ಆವಾಗಲೇ ಅವ್ನ ಕೆಳಕ್ಕೆ ಕುಸ್ದು ಬೀಳೋದು. ಯಾವತ್ತು ಹಿಂದೇಟು ಹಾಕ್ಬಾರ್ದು. ಬೆಳಿತೀನ ಹೋಗುತ್ತಾ, ಬಂದರೆ ಬರುತ್ತಾ ಅಂತ ಒಂದು ಯಾವ ಧೈರ್ಯ ಮಾಡಿ ರೈತರು ಬೆಳೀತಾರೋ ಆವಾಗ ನೋಡಿ ಅವನು ನಿಜವಾಗ್ಲೂ ಉದ್ಧಾರ ಆಗ್ತಾನೆ. ಒಂದು ಸಲ ಲಾಸ್ ಆಗ್ಬೋದು, ಬಟ್ಟು ಎರಡನೇ ಸಲಿಗೆ, ಎರಡನೇ ಸಲ ಮೂರನೇ ಸಲಿಗೆ ದೇವ್ರ ಕೈ ಹಿಡ್ದೇ ಇಡ್ತಾನೆ. ಯಾವತ್ತು ಬೆಳೆಯೋ ಬೆಳೆಯನ್ನು ಯಾರು ಲಾಸ್ ಮಾಡ್ಕೋಬೇಡಿ, ಬೆಳೀರಿ. ಮತ್ತು ಈ ಆನೇಕಲ್ ಸೈಡು, ಈ ಕೋಲಾರ, ಚಿಂತಾಮಣಿ ಈ ಸೈಡ್ ಯಾರು ಬೆಳೆದಿರೋರು ಇನ್ಫಾರ್ಮ್ ಮಾಡಿ, ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನಾವು ಇವಾಗ ಆದಷ್ಟು ಪರ್ಚೇಸ್ ಮಾಡ್ತಾಯಿದ್ದೀವಿ, ನಮ್ಮ ಕಂಪ್ನಿಗೆ ಬೇಕು ಇದು. ಇದು ಈಗ ನಮ್ಮ ಕಂಪ್ನಿ ಕಡೆಯಿಂದನೇ ಹಾಕ್ಸಿರೋದು ನೋಡಿ. ನಿಮ್ಗೆ ಯಾರು ಇಂಟ್ರೆಸ್ಟ್ ಇದ್ದರು ಬೆಳೆದಿರೋರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಪರ್ಚೇಸ್ ಮಾಡ್ತೀವಿ. ಕೆ ಜಿಗೆ ಇವಾಗ 18-20 ರೂಪಾಯಿ ಏನೋ ನಡೀತಾ ಇದೆ, ಹೆಚ್ಚು ಕಡಿಮೆ ಆಗ್ಬೋದು. ಕಾಂಟ್ಯಾಕ್ಟ್ ಮಾಡಿ. ನಮಗೊಂದು 1000 ಟನ್ನೇನೇ ಬೇಕಂತೆ. ಕೇಳಬೇಕಾದ್ರೆ ಅದು ವಿಚಾರಿಸ್ತೀನಿ. ಯಾರು ಬೆಳೆದಿರೋ ಅಂಥವ್ರು, ಬಂದಿರೋದು ಬೆಳೆ ಅವರು ಯಾರು ಕಾಂಟ್ಯಾಕ್ಟ್ ಮಾಡಿ. ನೋಡಿ ಇದು ಎಷ್ಟು ನೀಟಾಗಿ ಬೆಳೆದವ್ರು ಇದನ್ನು. ಬೆಳೀರಿ. ಯಾರು ರೈತರು ಯಾವುದೋ ಗ್ರಾಮಕ್ಕೆ ಬಂದು ಎಲ್ಲೋ ಬಂದು ಬೆಂಗ್ಳೂರಿಗೆ ಬಂದ್ಬಿಡೋದು, ಸೆಕ್ಯೂರಿಟಿ ಕೆಲಸ ಸೇರ್ಕೊಳ್ಳೋದು, ಇಲ್ಲ ಗಾರ್ಮೆಂಟ್ಸ್ ಕೆಲಸ ಸೇರ್ಕೊಳ್ಳೋದು. ಜಮೀನು ನೋಡಿದ್ರೆ ಊರಲ್ಲಿ 10 ಎಕರೆ 5 ಎಕರೆ ಇರ್ತದೆ, ಅದೆಲ್ಲ ಬಿಟ್ಬಿಡೋದು. ಬಿಟ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ 10,000 15,000ಕ್ಕೆ ದುಡಿಯೋದು. ಅದು ಇಲ್ಲಿ ಊಟ ತಿಂಡಿ ರೂಮು ಫೀಸು ಇದಕ್ಕೆ ಜೀವನ ಹಾಳಾಯ್ತದೆ ಅಲ್ವಾ ಫ್ರೆಂಡ್ಸ್? ಅದಕ್ಕೆ ಯಾರು ಎಷ್ಟಿದೆ ನಿಮ್ಮ ಜಮೀನು, 1 ಎಕರೆಲ್ಲೂ ಬೆಳಿಬೋದು. 1 ಎಕರೆ ಮಿಶ್ರ ಬೆಳೆ ಬೆಳೆದ್ರೆ ಯಾಕೆ ಬೆಳೆಯೋಕ್ಕಾಗಲ್ಲ? 1 ಎಕರೆ ಇದ್ರೂ ಸಾಕು, ಅವನು ಬೆಳಿಬೋದು. ಅವನ ಹತ್ರ 1 ಎಕರೆ ಇದೆಯಾ, ಅದರಲ್ಲಿ ಬೆಳೀರಿ, ಮಿಶ್ರ ಬೆಳೆ ಬೆಳೀರಿ, ತರಕಾರಿಗಳು ಹಾಕಿ, ಇನ್ನೊಂದೊಂಥರ 4-5 ಥರ ಅರ್ಧ ಅರ್ಧ ಎಕರೆ ಕಾಲು ಕಾಲು ಎಕರೆಗೆಲ್ಲ ಬೆಳೀರಿ, ಅವನು ಬೆಳಿಬೋದು. ಇದೀರಾ ಬ್ರದರ್ GM world? ಯಾರ್ಯಾರು ನೋಡ್ತಾ ಇದ್ದೀರಾ ಹಂಗೆ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಹೊಸ ಹೊಸ ಫಾರ್ಮ್ ತೋರಿಸ್ತಾ ಇರ್ತೀನಿ, ವಿಡಿಯೋಗಳ್ನ ಮಾಡಿ ಹಾಕಿರ್ತೀನಿ ನೋಡಿ. ನಿಮಗೆ ಯಾರ್ಯಾರು ಎಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಬೆಳೆದಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಂದು ಯಾವ್ದಾರು ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಹಾಕಿರಿ, ನಾನು ನಿಮಗೆ ಇನ್ಫಾರ್ಮ್ ಕೊಡ್ತೀನಿ. ಮತ್ತು ನಮ್ಗೊಂದು 1000 ಟನ್ ಬೇಕಿದು. ಯಾರ್ಯಾರು ಬೆಳೆದಿರೋರು, ಈ ಟ್ರಾನ್ಸ್ಪೋರ್ಟು ನಮ್ಮದೇ ಇರುತ್ತೆ. ಯಾರ್ಯಾರು ಬೆಳೆದಿರೋರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಏನು ಎತ್ತ ನಿಮಗೆ ಎಲ್ಲಿ ತರಬೇಕು ಅಂತ ಎಲ್ಲ ಮಾಹಿತಿ ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ನೋಡಿ 10ರಿಂದ 15 ಎಕರೆನೇ ಇದೆ ನೋಡಿ, ಎಷ್ಟು ನೀಟಾಗಿ ಬೆಳೆದವ್ರು ನೋಡಿ ಇದನ್ನು. ಕುತ್ತಿದ ಜಾಗ ಏನು ಎಷ್ಟು ಎಷ್ಟು ಗೊತ್ತು ತಾನೆ, ನೀವು ಬೆಳೀತಿರಲ್ಲ, ಎಷ್ಟು ಖರ್ಚಾಗ್ಬಿಡ್ತದೆ ಹೇಳಿ. ಅದೊಂದು ಸಲ ನಾಟಿ ಹಾಕ್ತಾರೆ, ಡ್ರಿಪ್ ಲೈನ್ ಹಾಕ್ತಾರೆ, ಡ್ರಿಪ್ ಲೈನ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ ಅಷ್ಟೇ. ಇದೇನು ಜಾಸ್ತಿ ಏನು ಇಂಟ್ರೆಸ್ಟ್ ತೊಗೋತಾರ? ಡ್ರಿಪ್ ಲೈನ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ, ಬಿಟ್ಬಿಟ್ಟು ನೀರು ಹಾಯಿಸ್ಕೋತಾರೆ ಅಷ್ಟೇ. ಕಳೆನೂ ಇಲ್ಲ ನೋಡಿ, ಒಂದು ಸಲ ಕಳೆ ಔಷಧಿ ಹೊಡೆದ್ಬಿಟ್ಟಿರ್ತಾರೆ ಫಸ್ಟೇ, ಕಳೆನೂ ಇರಲ್ಲ. ಎಷ್ಟು ನೀಟಾಗಿ ಬರ್ತದೆ. ಹಾಂ, ಯಾಕೆ ನಮ್ಮ ರೈತರು ನಾವು ಬಡವ ಹಾಗೆ ಹೀಗೆ ಅಂದ್ಕೊಳ್ಳೋದಲ್ಲ, ಅದು ತಪ್ಪು. ನಾವೇನಾದ್ರು ಸಾಧನೆ ಮಾಡ್ತೀವಿ ಅಂತ ರೈತರ ಕೆಲಸ ಹಿಡಿದ್ರೆ ಒಬ್ಬ ರೈತನು ತಿಂಗಳಿಗೆ 2-3 ಲಕ್ಷ ಸಂಪಾದನೆ ಮಾಡ್ಬೋದು ತಿಂಗಳಿಗೆ. ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಜಾಸ್ತಿ ದುಡಿಬೋದು. ಲೇಬರ್ ಇರಬೇಕು ಅಷ್ಟೇ. ಲೇಬರು ಏನೋ ಈ ಥರ ಬೆಳೆ ಬಂದಾಗ ಲೇಬರ್ ಬೇಕು ನೋಡಿ. ಆ ಕಡೆ ಲೇಬರ್ ಇದ್ದಾರೆ, ಅಲ್ಲೊಂದು ಫಾರ್ಮ್ ಇದೆ ನಮ್ಮದೇ, ಅದನ್ನು ಕಳೆ ಕೀಳ್ತಾ ಇದ್ದಾರೆ ಇವಾಗ. ಅಲ್ಲಿ ತೋರಿಸಿದ್ನಲ್ಲ ನೆಕ್ಸ್ಟ್ ಫಾರ್ಮಲ್ಲಿ, ಚಾಯ್ಸ್ ಫಾರ್ಮಲ್ಲಿ, ಆ ಥರ ಇಲ್ಲೂ ಕಳೆ ಕೀಳ್ತಾ ಇದ್ದಾರೆ. ಕಳೆ ಮತ್ತು ನೀರು, ಲೈಟಾಗಿ ಗೊಬ್ಬರ ಇಷ್ಟು ಹಾಕ್ಕೊಂಡ್ರೆ ಫ್ರೆಂಡ್ಸು ನಿಜವಾಗ್ಲೂ ಅವನು ಖಂಡಿತ ಒಂದು ಒಳ್ಳೆ ರೇಟ್ ಕಾಣಿಸ್ತಾನೆ, ಉದ್ಧಾರ ಆಗ್ತೀರ. ಸುಮ್ಮನೆ ಪಾಳ್ಗಳು ಬಿಡಬೇಡಿ ಯಾರುವೆ, ದಯವಿಟ್ಟು. ಜಮೀನುಗಳ ನಿಮ್ದು ಅರ್ಧ ಎಕರೆ ಆಗಲಿ 1 ಎಕರೆ ಇರಲಿ, ಆದಷ್ಟು ಮಾಡಿ ಹೋಗಿ ನಿಮ್ಮದು ಜಮೀನು ಊರುಗಳಲ್ಲಿ ಸಂಪಾದನೆ ಮಾಡಿ. ಬೆಂಗಳೂರಲ್ಲಿ ಇರಿ, ನಿಮಗೆ ನಿಮ್ಮ ತಕ್ಕನಾಗಿ ಬರ್ತಾಯಿದೆಯಾ ಮಾಡ್ಕೊಂಡು ಹೋಗಿ, ಇಲ್ವಾ ಆಗೋದೇ ಇಲ್ಲ ನಮ್ಮ ಜಮೀನು ಎಷ್ಟಿದೆ ಅಷ್ಟಿದೆ ಅಂದರೆ ಮಾಡಿ ಮಿಶ್ರ ಬೆಳೆ ಬೆಳೀರಿ. ಎಲ್ಲ ಒಂದು ಕಡೆ ಉದ್ಧಾರ ಆಗಬೇಕಷ್ಟೇ, ಯಾರೂ ಹಾಳಾಗಬಾರ್ದು. ಈಗ ನಮ್ಮ ಸಿದ್ದರಾಮಯ್ಯ ಅವರು ಕೊಡ್ತಾವ್ರೆ ಅಕ್ಕಿ ಅಂತೀರ, ಅದು 5 ವರ್ಷ ಆದಮೇಲೆ ಅದನ್ನು ಸ್ಟಾಪ್ ಮಾಡಿದ್ರು ಮಾಡ್ಬೋದು, ಹೇಳೋಕ್ಕಾಗಲ್ಲ. ಅಕ್ಕಿ ಕೊಡೋದು, ಆಮೇಲೆ ರೇಷನ್ದು ಅವೆಲ್ಲ ಸ್ಟಾಪ್ ಮಾಡಿದ್ರು ಮಾಡ್ಬೋದು. ಅವಾಗ ಏನು ಮಾಡ್ತೀರಾ? ಈಗ 2000 ಬರ್ತಾಯಿದೆ, ಅಕ್ಕಿ ಕೊಡ್ತಾವ್ರೆ, ಆಮೇಲೆ ಏನಪ್ಪ ಅಂದರೆ ಬಸ್ ಫ್ರೀ ಎಲ್ಲ ಕೊಟ್ಟವ್ರೆ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಅಂದ್ಬಿಟ್ಟು ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಹೆಂಗೋ ಪೋಲಿ ಹೊಡ್ಕೊಂಡು ಜೀವನ ಮಾಡಿದ್ರು ನಡೀತದೆ. ಆಗ ಒಂದು 5 ವರ್ಷ ಆಯಿತು, ಈಗ 2.5 ವರ್ಷ ಮುಗ್ದೋಗತ್ತೆ. ಇನ್ನು 5 ವರ್ಷ, ಇನ್ನು 2 ವರ್ಷ, 2.5 ವರ್ಷ ಇನ್ನಿದೆ. ಅದಾದಮೇಲೆ ಕರೆಂಟ್ ಬಿಲ್ ಕಟ್ಟಬೇಕು, ಆ ದುಡ್ಡು ಎಲ್ಲಿ ಬರ್ತದೆ? ಬಸ್ ಚಾರ್ಜಿಗೆ ಫ್ರೀ ಅದೇ, ಲೇಡೀಸ್ಗೆ ಓಡಾಡ್ತಾರೆ. ಆಮೇಲೆ ಅವ್ರದ್ದು ಸರ್ಕಾರ ಬರಲಿಲ್ಲ ನೆಕ್ಸ್ಟು, ಆಗೇನು ಮಾಡಬೇಕು? ಅದನ್ನೆಲ್ಲ ತಲೇಲಿ ಇಟ್ಕೋಬೇಕು. ಅಂದರೆ ಜನಗಳು ಅವ್ರ ಸ್ವಂತ ಬೆಳೆ ಬೆಳಿಬೇಕು, ಅವ್ರ ಕಾಲ ಮೇಲೆ ಕಾಲು ನಿಂತ್ಕೋಬೇಕು ಅವರು ಯಾವತ್ತೂ. ಅದನ್ನು ಹಾಳು ಮಾಡ್ಕೋಬಾರ್ದು. ದಯವಿಟ್ಟು ಹೇಳೋದು ಕೇಳಿ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗಬೇಡಿ, ಯಾರೇ ಆದರೂ ಅಷ್ಟೇ.
ಈಗ ಸರ್ಕಾರ ಕೊಟ್ಬಿಟ್ಟಿದೆ ಅಲ್ವಪ್ಪ 2000, ಈಗ ಸಡನ್ನಾಗಿ ಸ್ಟಾಪ್ ಮಾಡಿಬಿಟ್ರು. ಅವ್ರು ಅದನ್ನೇ ನಂಬ್ಕೊಂಡಿರ್ತಾರೆ, ಈಗ ಬರ್ತದೆ ಬರ್ತದೆ ಅಂತ. ಹೆಂಗೋ ಈಗ ಒಂದು 2-3 ತಿಂಗಳು ಆದಮೇಲೆ ಆದರೂ ಕೊಡ್ತಾವ್ರೆ. ಅದು ಕೊಡಲಿಲ್ಲ ಅಂದರೆ ಈಗ ನೆಕ್ಸ್ಟು BJPನೇ ಬಂತು, ಇಲ್ಲ ಕಾಂಗ್ರೆಸ್ಸೇ ಬರ್ಬೋದು, ಆಮೇಲೆ JDSೇ ಬರ್ಬೋದು, ಸಮ್ಮಿಶ್ರ ಸರ್ಕಾರ ಆಗ್ಬೋದು, ಇಲ್ಲ ಹೊಸದು ಬರ್ಬೋದು. ಬಟ್ಟು ಅದಿಲ್ಲ ಅಂದಾಗ ಅವ್ರು ಕೊಡಲಿಲ್ಲ ಬೇರೆ ಸರ್ಕಾರ. ಕರೆಂಟ್ ಬಿಲ್ ಕಟ್ಟಬೇಕು. ಈಗ ಒಬ್ಬರು ಮನೇಲಿ ಒಂದು 300-500 ರೂಪಾಯಿ ಬರ್ತಿರ್ಲಿಲ್ವ ಕರೆಂಟ್ ಬಿಲ್ಲು? ಕರೆಂಟ್ ಬಿಲ್ ಬರ್ತಾಯಿತ್ತು. ಅದನ್ನು ಈಗ 100 ಯೂನಿಟು 50 ಯೂನಿಟು ಎಷ್ಟೋ ಫ್ರೀ ಬರ್ತಾಯಿದೆ ನಿಮಗೆ, ಅಷ್ಟೋ ಇಷ್ಟೋ ಉಳಿತಾದೆ. ಅದು ಇಲ್ಲ ಅಂದ್ಬಿಟ್ರೆ ಏನು ಮಾಡ್ತೀರಾ? ಈಗ 2.5 ವರ್ಷ ಆಯಿತು. 2.5 ವರ್ಷ ಆದಮೇಲೆ ಮುಗ್ದೋಗ್ಬಿಡ್ತದಪ್ಪ. ಈ ಸರ್ಕಾರದೆಲ್ಲ ಒಂದು ಅವರು ಏನು ಬಜೆಟ್ ಕೊಡ್ತಾವ್ರೆ ಅದೆಲ್ಲ ಸ್ಟಾಪ್ ಮಾಡಿಬಿಡ್ತಾರೆ. ಆವಾಗ ಎಷ್ಟು ಜನಗಳ್ಗೆ ಹೊಡ್ತ ಬೀಳ್ತದೆ ಹೇಳಿ? ಸರ್ಕಾರದವರು ಕೊಡಬೇಕು. ಯಾವಕ್ಕೆ ಎಜುಕೇಷನ್ಗೆ ಫ್ರೀ ಕೊಡಬೇಕು, ಮತ್ತು ಹೆಲ್ತ್ಗೆ ಸರ್ಕಾರ ಫ್ರೀ ಕೊಡಬೇಕು. ಈ ಅಕ್ಕಿ ಕೊಡೋದು ಓಕೆ, ಅಕ್ಕಿ ಕೊಡ್ತಾವ್ರೆ ಅವಾಗಿಂದ 10-10 kg ಕೊಡಲಿ. ಆದರೆ ನನ್ನ ಪ್ರಕಾರ ಸರ್ಕಾರ ಯಾವುದೇ ಸರ್ಕಾರ ಬಂದರೂ ಹೆಲ್ತು ಮತ್ತು ಎಜುಕೇಷನ್ ಮಕ್ಕಳಿಗೆ ಫ್ರೀ ಕೊಟ್ಟರೆ ಅವರೇ ಒಂದು ದಿನ ಇಲ್ಲ ಒಂದು ದಿನ ಒಳ್ಳೆ ವಿದ್ಯಾವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಕೆಲಸ ಅವರವರೇ ಹುಡುಕೋತಾರೆ. ಅದನ್ನು ನಮ್ಮ ಜನಗಳು ಮಾಡ್ತಾಯಿಲ್ಲ, ಯಾರೇ ಆದರೂ ಮಾಡ್ತಾಯಿಲ್ಲ. ಯಾವ ಸರ್ಕಾರದ ಮುಂದೆ ದಂಗೆ ಏಳ್ಬೇಕು ಜನಗಳು. ನಿಮ್ಮದು ಸರ್ಕಾರ ಕೊಡ್ತಾ ಇರೋದೇನು ಫ್ರೀ ಬೇಡ, ನಮಗೆ ಹೆಲ್ತ್ ಫ್ರೀ ಕೊಡಿ. ಹಾಸ್ಪಿಟ್ಲಿಗೆ ಹೋದ್ರೆ ಯಾವುದೇ ಹಾಸ್ಪಿಟ್ಲಲ್ಲಿ ಆದರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೂ ಫ್ರೀ ಕೊಡಲಿ, ಆ ಥರ ಮಾಡಬೇಕು. ಮತ್ತು ಯಾವುದೇ ಪ್ರೈವೇಟ್ ಸ್ಕೂಲಲ್ಲಿ ಎಜುಕೇಷನ್ ಫ್ರೀ ಮಾಡಬೇಕು. ಆ ಥರ ದಂಗೆ ಏಳ್ಬೇಕು ಜನಗಳು. ಯಾವುದೇ ಸರ್ಕಾರಕ್ಕೆ ಓಟ್ ಹಾಕ್ಬೇಕಾದ್ರೆ ನೀವು ತಿಳ್ಕೊಬೇಕು. ತಿಳ್ಕೊಬಿಟ್ಟು ಆಮೇಲೆ ರೈತರಿಗೆ ಒಳ್ಳೆ ಅವ್ರು ಬೆಳೆದಿರೋಂಥ ಬೆಳೆಗಳಿಗೆ ಒಳ್ಳೆ ರೇಟ್ ಕೊಡಬೇಕು. ಆವಾಗ ನೋಡಿರಿ ರೈತರ ತಾಕತ್ತು ಏನು ಅಂತ ಜನಗಳ್ಗೆ ಗೊತ್ತಾಗುತ್ತೆ. ಆಮೇಲೆ ಬೆಳೆದಿರೋ ಬೆಳೆಗಳ ಒಂದು ತಿಂಗಳು 2 ತಿಂಗಳು ಯಾರು ಕೊಡಬಾರ್ದು ಜನಗಳಿಗೆ. ಆವಾಗ ಇರ್ತದೆ ರೈತರಿಗೆ ಹೆಂಗೆ ಮಾರಿ ಹಬ್ಬ, ರೈತ್ರಿಗೆ ಒಳ್ಳೆ ರೇಟ್ ಬರ್ತದೆ ಅವಾಗ. ಇನ್ನೇನು ಫ್ರೆಂಡ್ಸ್, ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ಫಾರ್ಮ್ ತೋರಿಸ್ತಾ ಇರ್ತೀನಿ ಡೈಲಿಯ, ಯಾವ್ಯಾವ ಥರ ಬೆಳೆ ಬೆಳಿಬೇಕು ಅಂತ. ಮತ್ತು ನೀವು ಯಾರೇ ಬೆಳೆದಿದ್ರೂ ಅದನ್ನು ದಯವಿಟ್ಟು ಈಗ ಏನು ಬೆಳೆದಿದ್ದೀರ ಬೆಳೆಗಳ ಅದನ್ನು ನನಗೆ ವಾಟ್ಸಪ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು. ನಾನು ನಿಮ್ಗಾದಷ್ಟು ನಿಮಗಿಂತ ಚಿಕ್ಕವನಿರ್ಬೋದು, ಆದಷ್ಟು ನಿಮಗೆ ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅನ್ನೋ ಇಷ್ಟಪಡ್ತೀನಿ ಅಷ್ಟೇ. ಹಾಯ್, ಯಾರೋ ಇದು ಭಾಸ್ಕರ್ ಚೆರ್ರಿ, ಎಲ್ಲಿಂದ ಹಾಯ್ ಅಂತ ಇದ್ದಾರೆ? ಹಾಯ್ ಭಾಸ್ಕರ್ ಅವರೇ, ಎಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ಯಾವ ಊರು ನಿಮ್ಮದು, ನಿಮ್ಮ ಸೈಡ್ ಏನು ಬೆಳೀತೀರಾ ಬ್ರದರ್?
ನೋಡಿ ಫ್ರೆಂಡ್ಸ್, ಹೆಂಗೆ ಬೆಳೆದಾರ. 10ರಿಂದ 16, 15 ಎಕರೆಲಿದೆ ಇದು. ಇವ್ರೇನು ಲಾಸ್ ಆಗ್ಬಿಡ್ತಾರ? ಲಾಸೇ ಆಗಲ್ಲ, ಲೈಫಲ್ಲಿ ಲಾಸ್ ಆಗಲ್ಲ ಇವರು. ಯಾವತ್ತಿದ್ರು ಇವ್ರು ಉದ್ಧಾರ ಆಗೇ ಆಯ್ತಾರೆ. ಅದಕ್ಕೆ ಇವರು ಜಮೀನು ಮೇಲೆ ಜಮೀನು ತಗೊಂಡವ್ರೆ. ನೋಡಿ, ಒಬ್ಬರು ಮತ್ತು ಇದು ನೋಡ್ಕೊಳ್ಳೋಕ್ಕೆ 3 ಫ್ಯಾಮಿಲಿ ಬೇಕಂತೆ. ಯಾರ್ಯಾರು ಫ್ಯಾಮಿಲಿ ಇದ್ದರೆ 3 ಫ್ಯಾಮಿಲಿ ಬೇಕು ಅವ್ರಿಗೆ. ನೋಡಿ, ಅಲ್ಲಿ ಮನೆಗಳಿದಾವಲ್ಲ, ಆ ಮನೆ 3 ರೂಮ್ ಇದ್ದಾವೆ ಅಲ್ಲಿ. 3 ರೂಮ್ ಫ್ರೀಯಾಗಿ ಕೊಡ್ತಾರೆ. ಮತ್ತು ಊಟ ತಿಂಡಿ ಕೊಡ್ತಾರೆ ಅವ್ರಿಗೆ. ತಿಂಗಳಿಗೆ 25,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ಯಾರು ಫ್ಯಾಮಿಲಿ ಇದ್ದರೆ ಇದು ನೋಡ್ಕೊಳ್ಳೋಕ್ಕೆ ಬೇಕಾಗಿದೆ. ಯಾರು ಅಂಥವ್ರು ಇದ್ದರು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನನ್ನು. ನಂದು ಯಾವ್ದಾರು ವಿಡಿಯೋವೋ ಇಲ್ಲ ವಾಟ್ಸಪ್ ನೋಡ್ಬಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಎಲ್ಲಿ ಎಲ್ಲಿ ಏನು ಎತ್ತ ಅಂತ ಮಾಹಿತಿ ಕೊಡ್ತೀನಿ. 3 ಇಲ್ಲ 4 ಫ್ಯಾಮಿಲಿನೇ ಬೇಕಂತೆ ನೋಡಿ. ಇಷ್ಟು ಎಕರೆ, ಇಲ್ಲೊಂದು 10 ಎಕರೆ. ಇದೇನು ನೋಡ್ಕೊಳ್ಳೋದು, ಲೇಬರ್ ಬಂದಾಗ ಲೇಬರ್ ಜೊತೆ ಕೆಲಸ ಏನು ಅವರು ನೋಡ್ಕೊಳ್ಳೋದಷ್ಟೇ. 3 ಫ್ಯಾಮಿಲಿ ಬೇಕು ಇದು ನೋಡ್ಕೊಳ್ಳೋಕ್ಕೆ. ಆಮೇಲೆ ಲೇಬರ್ ಬಂದರೆ ನೋಡಿ, ಅಲ್ಲಿ ಲೇಬರ್ ಇದ್ದಾರೆ, ಅಲ್ಲಿ ಮಾಡ್ತಾಯಿದ್ದಾರೆ ಆಲ್ರೆಡಿ. ನೋಡಿ, ಅಲ್ಲಿ ಆ ಕಡೆ ಇದ್ದಾರೆ ಲೇಬರ್. ಇವಾಗ ಬರೀ ಕಳೆ ಕೀಳ್ತಾ ಇದ್ದಾರೆ ಅಷ್ಟೇ. ಇದು ನೋಡಿ, ಎಲ್ಲ ಫಿನಿಶ್ ಮಾಡಿ ಇವಾಗ ಇಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಇದನ್ನು. ಇದನ್ನೇನು ಇನ್ನೊಂದು 15 ದಿನ ತಿಂಗಳೊಳಗಡೆ ನೀಟಾಗಿ ಇದು ಕುಯ್ಲು ಬರುತ್ತೆ. ಇದು ಕುಯ್ಲು ಬಿಟ್ಟಾದ್ಮೇಲೆ ನೆಕ್ಸ್ಟು ಬೇರೆ ಚಾಯ್ಸೋ ಇಲ್ಲಾಂದರೆ ಇನ್ನೊಂದು ಸ್ಪ್ರಿಂಗ್ ಆನಿಯನ್ನು, ರೋಸ್ಮೆರಿ, ಇದನ್ನೇನಾದರೂ ಮತ್ತೆ ಫಾರ್ಮ್ ಮಾಡ್ತಾರೆ ಇದನ್ನು. ನೋಡಿ, ಇದು ಮತ್ತೆ ಆ ಕಡೆ ಫಾರ್ಮ್ ಬಂದಿದೆ ನೋಡಿ, ಚಾಯ್ಸ್ ಬೆಳೆ ಅದು, ಸ್ಪ್ರಿಂಗ್ ಆನಿಯನ್ನು, ಈರುಳ್ಳಿ ಸೊಪ್ಪು ಆ ಕಡೆ ಫಾರ್ಮಲ್ಲಿ ತೋರಿಸ್ತೀನಿ ಬನ್ನಿ ನಿಮಗೆ. ಅದನ್ನು ಹೆಂಗೆ ಬೆಳೀತಾರೆ ಅಂತ ತೋರಿಸ್ತೀನಿ. ಅದು ತಿಂಗಳು ತಿಂಗಳ ಬರೋ ಬೆಳೆ ಅದು. ಒಂದು ಸಲ ನಾಟಿ ಮಾಡಿದ್ರೆ ಅದು ಮ್ಯಾಕ್ಸಿಮಮ್ 6 ವರ್ಷ ಇರ್ತದೆ ಬೆಳೆ ಇದು. ತೋರಿಸ್ತೀನಿ ಬನ್ನಿ. ಇದು ಈ ಪಕ್ಕದ್ದು ಇದು ನೋಡಿ, ಇದು ಇದಿದೆಯಲ್ಲ, ಇದೇ ಸ್ಪ್ರಿಂಗ್ ಆನಿಯನ್, ಈರುಳ್ಳಿ ಸೊಪ್ಪು ಇದು. ನೋಡಿ ಎಷ್ಟು ಅಡಿ ಬೆಳೆದದ ಇದು. ನೋಡಿ ಎಷ್ಟು ಅಡಿ ಬೆಳೆದದ ಇದು. ನೋಡಿ, ಮನಗದೆ ದೇವರು ಹೆಂಗೆ ಕೊಟ್ಟವನೇ ಅಂದರೆ ನೋಡಿ, ಇದು ತಿಂಗಳ ಬೆಳೆ ಎಷ್ಟು ಉದ್ದ ಬೆಳೆದದ ನೋಡಿ. 1.5 ಅಡಿ ಮ್ಯಾಲೆ ಬೆಳೆದದ ಇದು. ಒಂದು ಅಡಿಗೆ ಸಾಕಿದು. ಚಾಯ್ ಸೊಪ್ಪು ಅಂತ ಇದು, ಈರುಳ್ಳಿ ಸೊಪ್ಪು ಹೆಂಗೆ ಬೆಳೆದದ ನೋಡಿ, ಎಷ್ಟು ನೀಟಾಗಿದೆ ನೋಡಿ.
ನೋಡಿ, ರೈತ ಇವನು ಹಾಕಿದ ಬೆಳೆ ಒಂದು ತಿಂಗಳು 2 ತಿಂಗಳಲ್ಲಿ ಆ ಒಂದು ಬೆಳೆ ಪೂರ್ತಿ ತಗೊಂಡಿದ್ದಾರೆ ಅವರು. ಇವರು ಒಂದು ಇಷ್ಟಕ್ಕೆ ಒಂದು 3 ಲಕ್ಷ ಖರ್ಚು ಮಾಡಿರ್ಬೋದು ಇವರು. ಒಂದು 10 ಎಕರೆ ಇರ್ಬೋದು ಇಲ್ಲಿ. ಹಾಂ, ಇವ್ರದ್ದು ಏನು ಹಾಕವ್ರೆ ಅದನ್ನು ಬರೀ 2 ತಿಂಗಳಲ್ಲಿ ಎತ್ಬಿಟ್ಟವ್ರೆ ದುಡ್ಡು. ಈ ಮೇಲೆ ಏನಿದ್ರು ಇವ್ರದ್ದು ಬೆಳೆನೇ ಬೆಳೆ. 2-3 ತಿಂಗಳಲ್ಲಿ ಎತ್ತಿದ್ದಾರೆ ಇದು ಬೆಳೆನ. ಇದ್ರ ಪೇಮೆಂಟು ಅವ್ರದ್ದು 3 ಲಕ್ಷ ಬಂಡವಾಳ ಹಾಕಿರ್ಬೋದು ಇವರು. ಇದು ನಾಟಿ ಮಾಡೋಕ್ಕೆ ಮತ್ತು ಈ ಡ್ರಿಪ್ ಲೈನು ಇಷ್ಟೇ. ಇನ್ನು ನೋಡಿ ಅಲ್ಲಿ ಆಳುಗಳಲ್ಲಿ ಇದು ಮಾಡ್ತಾಯಿದ್ದಾರೆ. ಒಂದು ಸೆಕೆಂಡ್, ಫೋನ್ ಬಂತು. ನೆಕ್ಸ್ಟ್ ಟೈಮ್ ಸಿಗ್ತೀನಿ. ಅದಕ್ಕೆ ಓಡ್ತಾ ನೋಡಿ, ಇದು ಕಳೆ. ನಾ ಹೊರಡ್ತಾ ಇದ್ದೀನಿ. ನೆಕ್ಸ್ಟು ಫಾರ್ಮಲ್ಲಿ ಸಿಗ್ತೀನಿ ನಿಮಗೆ. ಟೈಮ್ ಇಲ್ಲ, ಯಾವಾಗಿದ್ರೆ ಫ್ರೀಯಾಗಿರ್ತೀನಿ. ನೋಡಿ ಎಷ್ಟು ನೀಟಾಗಿ ಬೆಳೆದವ್ರು ಇದು. ನೋಡಿ ಎಷ್ಟು ನೀಟಾಗಿ ಬೆಳೆದಿದ್ದಾರೆ ಅಂತ. ಸೂಪರ್ ಬೆಳೆದಿದೆ, ಹಿಂಗೆ ಬೆಳಿಬೇಕು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನೆಕ್ಸ್ಟ್ ಇದರಲ್ಲಿ. ಬಾಯ್. ಲೈವ್ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.